ಸಚಿವ ರಾಜಣ್ಣ ಸಚಿವ ಸಂಪುಟದಿಂದ ವಜಾ ಆದಂಥ ಸುದ್ದಿಯ ಇವತ್ತಿನ ಬೆಳವಣಿಗೆಗಳನ್ನು ನೋಡಿದ್ರಿ. ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ಹಾಗೂ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ಇವತ್ತಿನ ಬೆಳವಣಿಗೆಗಳು ಎಲ್ಲವೂ ನಿರೀಕ್ಷಿತವ ಹೇಳಿಕೆಗಳು. ಈ ಸಿದ್ದರಾಮಯ್ಯ ಬಣ ವರ್ಸಸ್ ಡಿ ಕೆ ಶಿವಕುಮಾರ್ ಬಣ ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ, ಯಾರ ಹೇಳಿಕೆಯಲ್ಲೂ ಅದು ಬಂದಿಲ್ಲ. ರಾಜಣ್ಣನವರು ಷಡ್ಯಂತ್ರ, ಪಿತೂರಿ ಅನ್ನುವ ಶಬ್ದಗಳನ್ನು ಬಳಸಿದಾಗ ಇದಿಲ್ಲಿಗೆ ನಿಲ್ಲೋದಲ್ಲ ಅಂತಲೂ ಅನ್ನಿಸ್ತಾ ಇದೆ.
ಅಜಿತ್ ನೋಡಿ, ಒಂದಂತೂ ನಿನ್ನೆ ರಾತ್ರಿಯ ಕೆ ಎನ್ ರಾಜಣ್ಣ ಅವರ ಒಂದು ಇಂಪ್ರಾಂಪ್ಟು ಪತ್ರಿಕಾಗೋಷ್ಠಿ ಏನಿತ್ತು, ಆ ಪತ್ರಿಕಾಗೋಷ್ಠಿಯಲ್ಲಿ ಹಿಂದೆ ಸತೀಶ್ ಜಾರಕಿಹೊಳಿ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ನಿಂತುಕೊಂಡು ಮುಂದುಗಡೆ ಕೆ ಎನ್ ರಾಜಣ್ಣ ಕೊಟ್ಟಿರ್ತಕ್ಕಂಥ ಹೇಳಿಕೆ ಅದು.
Yes,
That is very important. ಅವ್ರೇನು ಹೇಳಿದರು? ಷಡ್ಯಂತ್ರ ಪಿತೂರಿ ಮುಂಬರುವ ದಿನಗಳಲ್ಲಿ ಇದರ ಇದರ ಹಿಂದೆ ಯಾರಿದ್ದಾರೆ ಅಂತಕ್ಕಂಥದ್ದು ನಾನು ಹೇಳ್ತೀನಿ ಅಂತಕ್ಕಂಥದ್ದನ್ನು ಭಾಳ ಕೆ ಎನ್ ರಾಜಣ್ಣ ಸ್ಪಷ್ಟ ಮಾತುಗಳಲ್ಲಿ ಹೇಳಿದರು.
ಹ್ಞೂ ಹ್ಞೂ
ಇಡೀ ಕೆ ಎನ್ ರಾಜಣ್ಣ ಅವರ ಹೇಳಿಕೆ ಹಿಟ್ ವಿಕೆಟ್ ಆದರೂ ಕೂಡ ಇದು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ನಡೀತಾ ಇರತಕ್ಕಂಥ ಬಣ ರಾಜಕಾರಣದ ದೃಷ್ಟಿಯಿಂದ ಅಥವಾ ನಾಯಕತ್ವ ಬದಲಾವಣೆಯ ತಿಕ್ಕಾಟದ ದೃಷ್ಟಿಯಿಂದ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗತ್ತೆ ಮತ್ತು ಕ್ರೂಷಿಯಲ್ ಕೂಡ ಆಗತ್ತೆ.
ಕರೆಕ್ಟ್.
ನೋಡಿ, ಕಳೆದ ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳಲ್ಲಿ, ಅಂದರೆ ನೀವು ಜುಲೈ ಮೂರಲ್ವಾ ಬಹುಶಃ I P ಎಲ್ನ ಫೈನಲ್ ಮ್ಯಾಚ್ ನಡೆದಿತ್ತು, ಅದಾದಮೇಲೆ ಜುಲೈ ನಾಲ್ಕಕ್ಕೆ ಕಾಲ್ತುಳಿತದ ಘಟನೆ ಸಂಭವಿಸ್ತು.
ಹ್ಞೂ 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 ಹೌದು.
ಹೆಚ್ಚು ಕಡಿಮೆ ಜುಲೈ ಆರಕ್ಕೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ ಅವರನ್ನು ಕೈ ಬಿಡುವಂತೆ ಹೈಕಮಾಂಡ್ ಸೂಚನೆಯನ್ನು ಕೊಡ್ತು. ಗೋವಿಂದರಾಜರನ್ನು ಮುಖ್ಯಮಂತ್ರಿಗಳು ಕೈ ಬಿಡಬೇಕಾಯಿತು.
ಹ್ಞೂ ಹ್ಞೂ
ಅದಾದಮೇಲೆ ಎರಡನೇ ಘಟನೆ ಜಾತಿ ಗಣತಿಯ ದೃಷ್ಟಿಯಿಂದ ನೋಡಿದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಅತ್ಯಂತ ಪರಮಾಪ್ತ ಪ್ರಾಜೆಕ್ಟ್ ಅದು, ಅವ್ರ ಹೃದಯಕ್ಕೆ ಹತ್ತಿರದ ಪ್ರಾಜೆಕ್ಟ್ ಅದು.
ಹೌದು ಹೌದು
ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಕಾಂಗ್ರೆಸ್ನ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಮತ್ತು ಕರ್ನಾಟಕದ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ನಿಂತು ಹೇಳಿದರು, ನಾಳೆ ಏನು ಕ್ಯಾಬಿನೆಟ್ ನಡೆಯಲಿದೆ ಆ ಕ್ಯಾಬಿನೆಟ್ನ ಸಭೆಯಲ್ಲಿ ಒನ್ ಟೂ ತ್ರೀ ನಿರ್ಣಯವನ್ನು ತೆಗೆದುಕೊಳ್ಳಿ. ರೀಎನ್ಯೂಮರೇಷನ್ ಬಗ್ಗೆ ಅವ್ರೇನು ಹೇಳಿದರು ಅದು ಹೈಕಮಾಂಡ್ ಹೇಳ್ತು ನೋಡಿ, we will call the shots, ನಾವೇನು ಹೇಳ್ತೀವಿ ಅದನ್ನು ಮಾಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಗೋವಿಂದರಾಜರನ್ನು ತೆಗೆಯುವ ಪ್ರಕರಣದಲ್ಲಿ ಏನು ಮುಖ್ಯಮಂತ್ರಿಗಳು ಮೊದಲ ದಿನ ಏನು ಗೋವಿಂದರಾಜರನ್ನು ತೆಗೆಯುವ ಉತ್ಸಾಹವನ್ನು ತೋರಿಸಿರಲಿಲ್ಲ,
ಹೌದು, ಸಮರ್ಥನೆ ಮಾಡ್ಕೊಂಡ್ರೆ ಅಧಿಕಾರಿಗಳನ್ನಂತೂ ಸಮರ್ಥನೆ ಮಾಡ್ಕೊಂಡಿದ್ರು.
ಸಮರ್ಥನೆ ಮಾಡಿಕೊಂಡಿದ್ರು.
ಹೌದು.
ಆದರೆ ಯಾವಾಗ ಹೈಕಮಾಂಡ್ ಹೇಳ್ತು ಇಲ್ಲ ನೀವು ಗೋವಿಂದರಾಜರನ್ನು ಕೈ ಬಿಡಿ ಅಂತ, ಮುಖ್ಯಮಂತ್ರಿಗಳು ಕೈ ಬಿಡಬೇಕಾಯ್ತು.
ಹ್ಞೂ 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 ಹ್ಞೂ
ಜಾತಿ ಗಣತಿಯ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳು ಮೂರು ಹೆಜ್ಜೆ ಮುಂದಿಟ್ಟಿದ್ರು, ಅವರನ್ನು ಎರಡು ಹೆಜ್ಜೆ ಹಿಂದೆ ಬರುವಂತೆ ಹೇಳಲಾಯಿತು ಬಹಿರಂಗವಾಗಿ.
ಹ್ಞೂ
ಅದು ಕೂಡ ಮುಖ್ಯಮಂತ್ರಿಗಳಿಗೆ ಮುಜುಗರ ತರ್ತಕ್ಕಂಥ ಒಂದು ವಿಷಯ ಅನ್ನೋದು ಸ್ಪಷ್ಟ. ಅದಾದಮೇಲೆ ನಿನ್ನೆ ಕೆ ಎನ್ ರಾಜಣ್ಣ ಅವರನ್ನು ಸಂಪುಟದಿಂದ ನೀವು ಕೈ ಬಿಡಬೇಕು ಅಥವಾ ವಜಾ ಮಾಡಬೇಕು ಅಂತ ಮುಖ್ಯಮಂತ್ರಿಗಳೇ ಸ್ವತಃ ರಾಜ್ಯಪಾಲರಿಗೆ ಪತ್ರ ಬರೆಯುವಂತೆ ಹೈಕಮಾಂಡ್ ಸೂಚನೆಯನ್ನು ಕೊಡ್ತು. ನಾವು ನಿನ್ನೆ ಕೂಡ ಬಹಳ ವಿಸ್ತೃತ ಚರ್ಚೆ ಮಾಡಿದ್ವಿ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ರಾಜಕೀಯ ಪಕ್ಷದ ಬೆಳವಣಿಗೆಗಳಲ್ಲಿ ಈ ರೀತಿ ಮುಖ್ಯಮಂತ್ರಿಗಳು ರಾಜ್ಯಪಾಲರಿಗೆ ಪತ್ರ ಬರೆಯುವ ಪ್ರಮೇಯ ಉದ್ಭವವಾಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ನಿನ್ನೆ ಆ ಪ್ರಮೇಯ ಉದ್ಭವವಾಯಿತು. ಅದಾದ ಮೇಲೆ ಇಲ್ಲಿಯವರೆಗೆ ಮುಖ್ಯಮಂತ್ರಿಗಳು ಒಂದು ಹೇಳಿಕೆಯನ್ನು ಕೂಡ ರಾಜ ರಾಜಣ್ಣ ರಾಜೀನಾಮೆ ಬಗ್ಗೆ ಆಗಲಿ, ರಾಜಣ್ಣ ಅವರನ್ನು ಸಂಪುಟದಿಂದ ವಜಾ ಮಾಡಿದ ಬಗ್ಗೆ ಆಗಲಿ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿಲ್ಲ. ಇದೆಲ್ಲವೂ ಗೊತ್ತಾಗಿದ್ದು ಯಾವಾಗ? ರಾಜ್ಯಪಾಲರ ವಿಶೇಷ ಕಾರ್ಯದರ್ಶಿ ಪ್ರಭುಶಂಕರ್, ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಬರೆದಿರ್ತಕ್ಕಂಥ ಪತ್ರದ ನಂತರ.
ಎಸ್
ರಾಜಣ್ಣ ಏನು, what Rajanna symbolises Ajit, that is very important.
ಏನದು?
K N Rajanna ಕರ್ನಾಟಕದ ರಾಜಕಾರಣದಲ್ಲಿ ಇವತ್ತಿನ ದಿನಮಾನದಲ್ಲಿ ಕೆ ಎನ್ ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ನಂತರ ಅಹಿಂದ ಫೇಸ್ ಅನ್ನುವ ರೀತಿಯಲ್ಲಿ ಅವರನ್ನು ನೋಡಲಾಗತ್ತೆ.
ಹೌದು ಹೌದು ಹ್ಞೂ
ಹೀಗಾಗಿ ಅವರನ್ನೇ ತೆಗಿಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರ್ತಕ್ಕಂಥದ್ದು ಬಣ ರಾಜಕಾರಣದ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಏನಾಗತ್ತೆ, that is crucial ಸಿದ್ದರಾಮಯ್ಯನವರ ಪಾಯಿಂಟ್ ಆಫ್ ವ್ಯೂ ಇಂದ.
ಹ್ಞೂ ಹ್ಞೂ ಹ್ಞೂ
D K Shivakumar point of view ಇಂದ ನೋಡಿದ್ರೆ ನೀವು ಚದುರಂಗದ ಆಟ, ಒಂದು ಚೆಸ್ ಚೆಸ್ ಬೋರ್ಡನ್ನು ಜಸ್ಟ್ ಕಲ್ಪನೆ ಮಾಡ್ಕೊಳ್ಳಿ. ಒಂದು ಕಡೆ ಸಿದ್ದರಾಮಯ್ಯನವರ ಬಣ ಇದೆ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಬಣ ಇದೆ.
ಎಸ್
ಅವರು ಒಂದೊಂದೇ, ನೀವು ಅದನ್ನು ಈಗ ನಾನು ಪಾನ್ ಅಂತ ಕರೀಲೋ ಅಥವಾ ಹಿಂದಿನ ಆನೆ ಒಂಟೆ ಅಂತ ಕರೀಲೋ, ಅವರು ಒಂದೊಂದೇ ಚೆಸ್ ಬೋರ್ಡ್ನಿಂದ ಹೊರಗೆ ಹಾಕುವಲ್ಲಿ ಯಶಸ್ವಿ ಆಗ್ತಿದ್ದಾರೆ.
ಎಸ್
ಆ ದೃಷ್ಟಿ ಡಿ ಕೆ ಶಿವಕುಮಾರ್ ದೃಷ್ಟಿಯಿಂದ ನೋಡಿದಾಗ ಅವರಿಗಿದು ನಾಳೆ ಫೈನಲ್ ಬರ್ತಕ್ಕಂಥ ಸಂದರ್ಭದಲ್ಲಿ ಅವರು ಸಿದ್ದರಾಮಯ್ಯನವರ ಬಣವನ್ನು ಡಿಮಾರಲೈಸ್ ಮಾಡ್ತಿದ್ದಾರಾ ಅಥವಾ ಸಿದ್ದರಾಮಯ್ಯನವರ ಬಣವನ್ನು ಇನ್ನಷ್ಟು ಕೆರಳಿಸ್ತಿದ್ದಾರಾ? ಈ ಪ್ರಶ್ನೆಗೆ ನಾನು ಇವತ್ತು ಉತ್ತರ ಕೊಡಲಿಕ್ಕಾಗಲ್ಲ. ನನಗನ್ಸುತ್ತೆ ಮುಂದೆ ಸಿದ್ದರಾಮಯ್ಯನವರು ಏನು ಮಾಡ್ತಾರೆ ಅಂತಕ್ಕಂಥದ್ರ ಮೇಲೆ ಅದು ನಿರ್ಭರವಾಗಲಿದೆ. ಯಾಕಂದರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಯಾವಾಗ ಬಂದು ಬೆಂಗಳೂರಿನಲ್ಲಿ ಕುಳಿತುಕೊಂಡು ಶಾಸಕರ ಸಭೆ ನಡೆಸಿದ್ರು, ಮಾಸ್ ಲೀಡರ್ ಸಿದ್ದರಾಮಯ್ಯನವ್ರನ್ನ ಅದು ಕೆರಳಿಸ್ತು.
ಎಸ್
ಅವರು ದಿಲ್ಲಿಗೆ ಹೋಗಿ ಹೈಕಮಾಂಡ್ನಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಕುಳಿತುಕೊಂಡು ರಾಜದೀಪ್ ಸರ್ದೇಸಾಯಿನ ಕರೆಸ್ಕೊಂಡು ಮುಖ್ಯಮಂತ್ರಿಗಳು ಏನು ಹೇಳಿದರು?
ಹ್ಞೂ
ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದರು.
ಹೌದು ಹೌದು ಹ್ಞೂ
ಅದಾದಮೇಲೆ ನಡೆದಿರ್ತಕ್ಕಂಥ ಘಟನೆ ಕೆ ಎನ್ ರಾಜಣ್ಣ ಅವ್ರದ್ದು. K N Rajanna definitely Rahul Gandhi ವಿರುದ್ಧ ಒಂದು ಹೇಳಿಕೆ ಕೊಟ್ಟರು ಅಥವಾ ರಾಹುಲ್ ಗಾಂಧಿಯವರ ಅಭಿಯಾನದ ವಿರುದ್ಧ ಹೇಳಿಕೆ ಕೊಟ್ಟರು ಅನ್ನೋದು ನಿಜವಾದರೂ ಕೂಡ ಬಣಗಳ ರಾಜಕಾರಣದ ದೃಷ್ಟಿಯಿಂದ ನೋಡಿದಾಗ ಸಿದ್ದರಾಮಯ್ಯನವರ ಪರವಾಗಿ ವಕ್ತಾರರಂತೆ ಮಾತನಾಡ್ತಾ ಇದ್ದ ಸತೀಶ್ ಜಾರಕಿಹೊಳಿಗೆ ಬಲಗೈಯಂತೆ ಕೆಲಸ ಮಾಡ್ತಿದ್ದ ಕೆ ಎನ್ ರಾಜಣ್ಣ ಅವರನ್ನು ಸಂಪುಟದಿಂದ ವಜಾಗೊಳಿಸ್ತಕ್ಕಂಥ ಪ್ರಮೇಯ ಉದ್ಭವವಾಗಿರೋದು Definitely set back to group of Siddaramaiah ಅನ್ನೋದು ಸ್ಪಷ್ಟ.
ಹ್ಞೂ
ಬಟ್ ಇದರ ಇಂಪ್ಲಿಕೇಶನ್ಸ್ ಏನು, ಕಾನ್ಸಿಕ್ವೆನ್ಸ್ ಏನು, ಸಿದ್ದರಾಮಯ್ಯನವರ ಬಣ ಮುಂದಿನ ದಿನಗಳಲ್ಲಿ ಏನು ಮಾಡುತ್ತೆ? ಯಾಕಂದರೆ ಎಲ್ಲವೂ ನಿನ್ನೆ ರಾತ್ರಿ ಕೆ ಎನ್ ರಾಜಣ್ಣ ಅವರ ಪತ್ರಿಕಾಗೋಷ್ಠಿಯ ಮೇಲೆ ಕಣ್ಣಿತ್ತು. ಅವರು ಬಂದು ಏನು ಹೇಳಿದರು, ಎರಡು ಘಟನೆಗಳು ನೋಡಿ, ಇಡೀ ರಾಜ್ಯ ವಜಾ ನಂತರ ಎರಡೇ ಎರಡು ಘಟನೆಗಳು ನಡೆದಿವೆ, ಉಳಿದಿದ್ದೆಲ್ಲ ಹೇಳಿಕೆಗಳು ಬಿಟ್ಬಿಡಿ ನೀವು.
ಹ್ಞೂ
ಏನು ಎರಡು ಘಟನೆಗಳು? ಒಂದು, ರಾಜಣ್ಣ ಹೊರಗಡೆ ಬಂದು ಹೇಳಿದರು ಷಡ್ಯಂತ್ರ ನಡೆದಿದೆ, ದೊಡ್ಡ ಹೆಸರು ಕೈವಾಡ ಇದೆ, ನಾನು ಅದನ್ನು ಹೇಳ್ತೀನಿ ಅಂತಕ್ಕಂಥದ್ದು. ಅಂದರೆ ಡಿ ಕೆ ಶಿವಕುಮಾರ್ ವಿರುದ್ಧ ನಾನು ಶಂಖನಾದವನ್ನು ಮಾಡ್ತಿದ್ದೀನಿ ಅನ್ನುವ ಶೈಲಿಯಲ್ಲಿ ರಾಜಣ್ಣ ಹೇಳಿದರು, ಶೈಲಿಯಲ್ಲಿ ರಾಜಣ್ಣ ಹೇಳಿದರು.
ಸೂಚನೆ ಸೂಚನೆಯನ್ನು ಕೊಟ್ಟರು. ಎಸ್.
ಈಗ ಇದಕ್ಕೆ ಸಿದ್ದರಾಮಯ್ಯನವರು ಎಷ್ಟು ಬೆಂಬಲ ಕೊಡ್ತಾರೆ, ಇದು ಮುಂದಿನ ಭಾಗ.
ಹ್ಞೂ ಓಕೆ.
ಎರಡನೇದೇನು ನಡೀತು, ಅನ್ಪ್ರೆಸಿಡೆಂಟೆಡ್.
ಹ್ಞೂ
ಕೆ ಎನ್ ರಾಜಣ್ಣ ಅವರ ಸ್ವಂತ ಕ್ಷೇತ್ರ ಮಧುಗಿರಿಯಲ್ಲಿ ಬಂದ್ ಕರೆ ಕೊಟ್ಟಾಗ ಕಾರ್ಯಕರ್ತರು ಒಂದು ರೀತಿ ಕಾಂಗ್ರೆಸ್ ಹೈಕಮಾಂಡ್ನ ನಿರ್ಣಯಕ್ಕೆ ಸೆಡ್ಡು ಹೊಡಿತಕ್ಕಂಥ ಒಂದು ಪರ್ ಪ್ರಸಂಗ ಅಥವಾ ಪರಿಸ್ಥಿತಿ ಉದ್ಭವವಾಯಿತು.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಇದು ಅಹಿಂದ ರಾಜಕಾರಣದ ದೃಷ್ಟಿಯಿಂದ ಹೇಗೆ ನೋಡ್ತಾರೆ, ಇದು ಸಿದ್ದರಾಮಯ್ಯನವರು ಹೇಗೆ ನೋಡ್ತಾರೆ? ನ್ಯಾಚುರಲಿ ಡಿ ಕೆ ಶಿವಕುಮಾರ್ ಪರವಾಗಿ ಹೈಕಮಾಂಡ್ ದಿನದಿಂದ ದಿನಕ್ಕೆ ವಾಲ್ತಾ ಇದೆ ಅನ್ನೋದು ನಾನು ಹೇಳಿದ ಮೂರು ಘಟನೆಗಳಿಂದ ಸ್ಪಷ್ಟವಾಗ್ತಾ ಇದೆ.
ಸ್ಪಷ್ಟ ಆಗ್ತಾ ಇದೆ. ಹೌದು
ಬಟ್ ಇಂಟ್ರೆಸ್ಟಿಂಗ್ ಇರೋ ಇರೋದಿದ್ರಲ್ಲಿ ನಾಳೆ ಸಿದ್ದರಾಮಯ್ಯನವರು ಹೇಗೆ ಹೇಗೆ ರಿಯಾಕ್ಟ್ ಮಾಡ್ತಾರೆ? ಯಾಕಂದರೆ ಇಪ್ಪತ್ನಾಲ್ಕು ಗಂಟೆ ಆಯಿತು, ಇಲ್ಲಿಯವರೆಗೆ ಮುಖ್ಯಮಂತ್ರಿಗಳು ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿಲ್ಲ. ಅದರ ಅರ್ಥ ಏನು? ನನ್ನ ಮನಸ್ಸಿನಿಂದ ನಾನು ತೆಗೆದಿಲ್ಲ ಅನ್ನೋದನ್ನು ಹೇಳುವ ಪ್ರಯತ್ನ ಮಾಡ್ತಿದ್ದಾರೆ ಮುಖ್ಯಮಂತ್ರಿಗಳು.
ಹೌದು. ಹ್ಞೂ ಹ್ಞೂ ಹ್ಞೂ.
ಏನಾಗಿದೆ ಅದು ಹೈಕಮಾಂಡ್ನಿಂದ ಆಗಿದೆ, ಆ ವಿಶ್ಲೇಷಣೆಗಳು ಬರ್ತಾ ಇವೆ, ಅದು ಆ ರೀತಿ ಮುಂದುವರಿಲಿ. ಬಟ್ ನಾನು ತೆಗೆದೆ ಅಂತಕ್ಕಂಥದ್ದನ್ನು ಅವರು ಎಲ್ಲೂ ಕೂಡ ಹೇಳ್ಕೊಳ್ತಾ ಇಲ್ಲ. ಹೀಗಾಗಿ ಇದು ಬಣಗಳ ರಾಜಕಾರಣದ ದೃಷ್ಟಿಯಿಂದ Ajit, it's a very crucial development ಅಂತ ಅನಿಸುತ್ತೆ. ಒಂದು ರಾಜಣ್ಣ ಅವರ ನಿನ್ನೆಯ ರಾತ್ರಿಯ ಪತ್ರಿಕಾಗೋಷ್ಠಿ, ಎರಡನೇದು ಮಧುಗಿರಿಯ ಬಂದ್ನಲ್ಲಿ ಅವರ ಕಾರ್ಯಕರ್ತರು ಹೈಕಮಾಂಡ್ ನಿರ್ಧಾರದ ವಿರುದ್ಧ ಸೆಡ್ಡು ಹೊಡೆದ ರೀತಿ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.